ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎರಡನೇ ಪತ್ರಿಕೆ ಸ್ಯಾಟಲ್ಲಿ ಸಮಾಜ ವಿಜ್ಞಾನದಲ್ಲಿ ಇಪ್ಪತ್ತೈದನೇ ಪಾಠ ಸಮಾಜದ ಪ್ರಕಾರಗಳು ಅಂತಕ್ಕಂಥ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ಹಿಂದಿನ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ N M M S ಪರೀಕ್ಷೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಮಾಜ ವಿಜ್ಞಾನ ಅಂತ ಇದೆ, ಅದನ್ನು ಒತ್ತಿದ್ರೆ ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ದಯಮಾಡಿ ಈ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ subscribe ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಿಂದಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆಯ ಎಲ್ಲ ಕಲಿಕಾ ಹಾಳೆಗಳ ಉತ್ತರಗಳಿದ್ದಾವೆ. ಅಷ್ಟೇ ಅಲ್ಲದೆ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ ವಿಡಿಯೋಗಳು ಸಹಿತ ಇದ್ದಾವೆ. ಇದೇ ತರಹದ N M M S ವಿಷಯದ ವಿಜ್ಞಾನದ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಪ್ರಶ್ನೆ ಒಂದಿತ್ತು, ಸಮಾಜವನ್ನು ಎಷ್ಟು ಬಗೆಯಲ್ಲಿ ವರ್ಗೀಕರಿಸಿದ್ದಾರೆ? ಸೊ ಉತ್ತರ, ಸಮಾಜವನ್ನು ಮುಖ್ಯವಾಗಿ ನಾಲ್ಕು ಬಗೆಯಲ್ಲಿ ವರ್ಗೀಕರಣವನ್ನು ಮಾಡಿದ್ದಾರೆ. ಪ್ರಶ್ನೆ ಎರಡು, ಮಾನವ ಸಮಾಜದಲ್ಲಿ ಅತ್ಯಂತ ಪ್ರಾಚೀನ ಮತ್ತು ಸರಳ ಸಮಾಜ ಯಾವುದು? ಈ ನಾಲ್ಕು ಸಮಾಜಗಳಲ್ಲಿ ಅತಿ ಪ್ರಾಚೀನ ಮತ್ತು ಅತ್ಯಂತ ಸರಳವಾದ ಸಮಾಜ ಯಾವುದಂದ್ರೆ ಅದು ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸುವ ಸಮಾಜ. ಪ್ರಶ್ನೆ ಮೂರು, ತಮ್ಮ ಜೀವನಾಧಾರಕ್ಕೆ ಪೂರಕವಾಗಿ ಪಶುಗಳನ್ನು ಹಿಂಡು ಹಿಂಡಾಗಿ ಸಾಕ್ತಕ್ಕಂಥ ಸಮಾಜಕ್ಕೆ ಏನಂತ ಕರೀತಾರೆ? ಸೊ ಅದನ್ನು ಪಶುಪಾಲನಾ ಸಮಾಜ ಅಂತ ಕರೀತಾರೆ. ತಮ್ಮ ಮುಖ್ಯವಾಗಿರ್ತಕ್ಕಂಥ ಜೀವನಾಧಾರಕ್ಕೆವಾಗಿ ಪೂರಕವಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಪಶುಗಳನ್ನು ಹಿಂಡು ಹಿಂಡಾಗಿ ಅಂದರೆ ಗುಂಪು ಗುಂಪಾಗಿ ಸಾಕ್ತಕ್ಕಂಥ ಕೆಲಸವನ್ನು ಪಶುಪಾಲನಾ ಸಮಾಜದವರು ಮಾಡ್ತಾರೆ. ಪ್ರಶ್ನೆ ನಾಲ್ಕು, ಯಾವ ಸಮಾಜದ ಗಾತ್ರ ನಲವತ್ತೊಂಬತ್ತರಿಂದ ಐವತ್ತಕ್ಕಿಂತ ಹೆಚ್ಚು ಸಹ ಇರೋದಿಲ್ಲ? ಅಂದರೆ ನಲವತ್ತೊಂಬತ್ತಕ್ಕಿಂತ ಐವತ್ತರ ಒಳಗಡೆನೆ ನಾವೇನು ಮಾಡ್ತೀವಿ, ಈ ಒಂದು ಎಸ್ ಜನಸಂಖ್ಯೆಯನ್ನು ಸಮಾಜದ ಗಾತ್ರವನ್ನು ಕಾಣ್ತೀವಿ ಅಂತ ಹೇಳಿದರೆ ಅದು ಬಂದ್ಬಿಟ್ಟು ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸುವ ಸಮಾಜ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಐದು, ಯಾವ ಸಮಾಜದ ವಿಧದಲ್ಲಿ ರಾಜಕೀಯ ಸಂಸ್ಥೆಗಳು ಇರೋದಿಲ್ಲ? ಇಲ್ಲಿ ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸ್ತಕ್ಕಂಥ ಸಮಾಜದಲ್ಲಿ ನಾವುಗಳು ಯಾವುದೇ ತರಹದ ರಾಜಕೀಯ ಸಂಸ್ಥೆಗಳನ್ನು ನಾವೇನು ಮಾಡೋದಿಲ್ಲ, ಕಾಣೋದಿಲ್ಲ. ವಿಶೇಷವಾಗಿ ರಾಜಕೀಯವಾಗಿ ಭಾಗವಹಿಸುವಿಕೆ ಅಲ್ಲಿಂದ ದೂರನೇ ಇರ್ತದ. ಪ್ರಶ್ನೆ ಆರು, ಯಾವ ಸಮಾಜದ ಮುಖ್ಯ ಕಸುಬು ಪಶುಪಾಲನೆ ಆಗಿದೆ? ಇಲ್ಲಿ ಪಶುಪಾಲನಾ ಸಮಾಜ ಅಂತಕ್ಕಂಥದ್ದು ಒಂದು ಸಮಾಜದ ವಿಧ ಬರ್ತದ. ಈ ಪಶುಪಾಲನಾ ಸಮಾಜದ ಮುಖ್ಯ ಕೆಲಸನೇ ಏನಪ್ಪ ಅಂತಂದರೆ ಪಶುಪಾಲನೆ ಅಂತ ಏನು ಮಾಡ್ತಾರೆ ಹೇಳ್ತಾರೆ.
ಮುಂದಿನ ಪ್ರಶ್ನೆ ಏಳು, ಬೇಸಾಯವನ್ನು ಅವಲಂಬಿಸಿ ಬದುಕ್ತಕ್ಕಂಥ ಸಮಾಜ ಯಾವುದು ಅಂತ ಕರೀತಾರೆ. ಸೊ ಬೇಸಾಯ ಅಂತಂದರೆ ವ್ಯವಸಾಯ, ಕೃಷಿ ಅಂತ ಕರಿತೀವಿ. ಈ ಬೇಸಾಯವನ್ನು ಅವಲಂಬಿಸಿನೇ ಬದುಕ್ತಕ್ಕಂಥ ಸಮಾಜಕ್ಕೆ ಕೃಷಿ ಸಮಾಜ ಅಂತ ಕರಿತೀವಿ. ಪ್ರಶ್ನೆ ಎಂಟು, ಕೃಷಿಕ ಸಮಾಜವು ಕೃಷಿಗೆ ಏನನ್ನ ಬಳಸುತ್ತಿದ್ದರು ಅಂತ ಕೇಳಿದ್ದಾರೆ. ಇಲ್ಲಿ ಕೃಷಿಕ ಸಮಾಜವು ಮುಖ್ಯವಾಗಿ ಅವರು ಕೃಷಿಯನ್ನು ಮಾಡಲಿಕ್ಕೆ ಪ್ರಾಣಿ ಮತ್ತು ನೇಗಿಲನ್ನು ಬಳಸ್ತಾ ಇದ್ರು. ಆ ಪ್ರಾಣಿ ಮತ್ತು ನೇಗಿಲನ್ನು ಬಳಸಿಕೊಂಡೇ ಅವ್ರೇನು ಮಾಡ್ತಿದ್ರಪ್ಪ ಅಂದ್ರೆ ಕೃಷಿಕ ವರ್ಗ ಕೃಷಿಯಲ್ಲಿ, ವ್ಯವಸಾಯದಲ್ಲಿ ನಿರತರನ್ನ ಆಗ್ತಿದ್ರು ಅವರವರ ಕೆಲಸಗಳಲ್ಲಿ. ಪ್ರಶ್ನೆ ಒಂಬತ್ತು, ಕೃಷಿ ಕ್ರಾಂತಿ ಯಾವ ಸಮಯದಲ್ಲಿ ಆರಂಭಗೊಂಡಿತು? ಇಲ್ಲಿ ಕ್ರಿಸ್ತಪೂರ್ವ ಮೂರು ಸಾವಿರ ಅಂತ ಬರ್ತದ. ಈ ಕ್ರಿಸ್ತಪೂರ್ವ ಮೂರು ಸಾವಿರದ ಕಾಲಮಾನದಲ್ಲಿ ಕೃಷಿ ಕ್ರಾಂತಿ ಏನಾಯ್ತಪ್ಪ ಅಂದರೆ ಆರಂಭವನ್ನ ಗೊಂಡಿತು ಅಂತ ಹೇಳ್ತಾರ. ಪ್ರಶ್ನೆ ಹತ್ತು, ಕೃಷಿ ಕ್ರಾಂತಿ ಯಾವುದರ ಸಂಶೋಧನೆಯೊಂದಿಗೆ ಆರಂಭಗೊಂಡಿತು? ಯಾವಾಗ ನೇಗಿಲು ಸಂಶೋಧನೆ ಮಾಡಿದ್ರಲ್ಲ, ಈ ನೇಗಿಲು ಕಂಡು ಹಿಡಿದ್ರಲ್ಲ, ಈ ನೇಗಿಲು ಕಂಡು ಹಿಡಿದ ಸಮಯದಿಂದ ಏನಾಯ್ತಪ್ಪ ಅಂದರೆ ಕೃಷಿ ಕ್ರಾಂತಿ ಆರಂಭವಾಯಿತು ಅಂತ ಹೇಳ್ತಾರೆ. ಪ್ರಶ್ನೆ ಹನ್ನೊಂದು, ಕೃಷಿಕ ಸಮಾಜದಲ್ಲಿನ ಮುಖ್ಯ ಉದ್ಯೋಗ ಯಾವುದು? ಇಲ್ಲಿ ಕೃಷಿಕ ಸಮಾಜದವರ ಮುಖ್ಯ ಉದ್ಯೋಗ ಬೇಸಾಯ ಇದೆ. ಬೇಸಾಯವನ್ನು ಆಧರಿಸಿ ಅವರು ಏನು ಮಾಡ್ತಿದ್ರಪ್ಪ ಅಂದ್ರೆ ತಮ್ಮ ದೈನಂದಿನ ಬದುಕನ್ನು, ಜೀವನವನ್ನು ನಡೆಸ್ತಿದ್ರು. ಪ್ರಶ್ನೆ ಹನ್ನೆರಡು, ಕೈಗಾರಿಕೆಗಳನ್ನು ಅವಲಂಬಿಸಿ ಬದುಕುವ ಸಮಾಜಕ್ಕೆ ಏನಂತ ಕರೀತಾರೆ? ಮುಖ್ಯವಾಗಿ ಈ ಜನ ಏನು ಮಾಡ್ತಾರಂದ್ರೆ ಕೈಗಾರಿಕೆಗಳನ್ನೇ ಅವಲಂಬನೆ ಮಾಡ್ತಾರೆ. ಇಡೀ ತಮ್ಮ ಜೀವನಕ್ಕೆ ಆಧಾರವಾಗಿ ಕೈಗಾರಿಕೆಗಳು ಸಹಕಾರಿಯನ್ನು ಕೊಡ್ತಾವ. ಸೊ ಅದನ್ನೇ ಏನಂತ ಕರೀತಾರ ಅಂತಂದ್ರೆ ಕೈಗಾರಿಕಾ ಸಮಾಜ ಅಂತ ಕರೀತಾರ. ಕೈಗಾರಿಕೆಗಳು ನಡೆಸಲು ಯಾವುದು ಅಗತ್ಯ ಅಂತ ಕೇಳಿದಾರ. ಇಲ್ಲಿ ಕೈಗಾರಿಕೆಗಳು ನಡಿಬೇಕಾಗಿತ್ತಂತಂದ್ರೆ ಅದಕ್ಕೆ ಶ್ರಮ ವಿಭಜನೆ ಅಂತಕ್ಕಂಥದ್ದು ಬೇಕೇ ಬೇಕು. ಶ್ರಮ ವಿಭಜನೆ ಇತ್ತಂದ್ರೆ ಕೈಗಾರಿಕೆಗಳನ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ನಡೆಸಬಹುದು. ಪ್ರಶ್ನೆ ಹದಿನಾಲ್ಕು, ಶ್ರಮ ವಿಭಜನೆ ಎಂದರೇನು? ಇಲ್ಲಿ ಎಸ್ ಕೌಶಲ್ಯದ ಆಧಾರದ ಮೇಲೆ ಕೆಲಸವನ್ನ ವಿಂಗಡಿಸೋದಕ್ಕೆ ಶ್ರಮ ವಿಭಜನೆ ಅಂತ ಕರಿತೀವಿ. ಹೆಸರೇ ಇದೆ, ಶ್ರಮ ಅಂದ್ರೆ ಕೆಲಸ, ವಿಭಜನೆ ಅಂದ್ರೆ ವಿಂಗಡಿಸೋದು. ಅವರವರ ಕೆಲಸಕ್ಕನುಗುಣವಾಗಿ ವಿಂಗಡಣೆ ಮಾಡೋದು ಅನ್ನೋದು ಶಬ್ದಶಃ ಅರ್ಥ ಆಗ್ತದ. ಅಂದ್ರೆ ಯಾರಲ್ಲಿ ಯಾವ ಕೌಶಲ್ಯ ಇರ್ತದಲ್ಲ ಆ ಕೌಶಲವನ್ನ ನೋಡಿಕೊಂಡು ಅವರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಗುಂಪುಗಳಲ್ಲಿ ವಿಂಗಡಣೆಯನ್ನ ಮಾಡ್ತಾರ. ಸಾಮಾಜಿಕ ಪರಿವರ್ತನೆಗೆ ಮುಖ್ಯ ಕಾರಣ ಏನು ಅಂತ ಕೇಳಿದಾರ. ಹೊಸ ಶೋಧಗಳು, ಅನ್ವೇಷಣೆಗಳು, ಎಸ್ ಆವಿಷ್ಕಾರಗಳು. ಇವತ್ತಿನ ಸಮಾಜದಲ್ಲಿ ಹೊಸ ಹೊಸ ಶೋಧಗಳು, ಆವಿಷ್ಕಾರಗಳು, ಎಸ್ ಅನ್ವೇಷಣೆಗಳು ಆಗುತ್ತಾ ಇದ್ದಾವೆ. ಆ ಕಾರಣದಿಂದ ಏನಾಗ್ತದಪ್ಪ ಅಂದ್ರೆ ಸಾಮಾಜಿಕ ಪರಿವರ್ತನೆ ಕಂಡು ಬರ್ತಾ ಇದೆ ಅಂತ ಹೇಳ್ತಾರೆ. ಇಷ್ಟು ಈ ಒಂದು ಪಾಠದಲ್ಲಿ ನಾವೇನು ಮಾಡಿದ್ದೀವಿ, Samajada prakaragalu ಅಂತಕ್ಕಂಥ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಹದಿನೈದು ಪ್ರಶ್ನೆಗಳನ್ನು ನೋಡ್ಕೊಂಡು ಬಂದೀವಿ. ಇಷ್ಟಿತ್ತು ಈ ಒಂದು ವಿಡಿಯೋದಲ್ಲಿ. ಸೊ ನೀವುಗಳು ಇದೇ ತರಹದ ವಿಜ್ಞಾನ ವಿಷಯದ ವಿಡಿಯೋಗಳನ್ನು ಸಹಿತ ತಪ್ಪದೇ ಅವುಗಳನ್ನು ವೀಕ್ಷಣೆಯನ್ನು ಮಾಡಬೇಕು. ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಒನ್ಲೈನರ್ ಕ್ವಶನ್ ಆನ್ಸರ್ಸ್ ಆಗಿ ತುಂಬಾ ಬೆನಿಫಿಟ್ ಆಗ್ತಕ್ಕಂಥ ವಿಡಿಯೋಗಳು ಇದಾವೆ. ನಿಮ್ಮ ಎಷ್ಟು ವ್ಯೂಸ್ಗಳಿದಾವಲ್ಲ ಆ ವ್ಯೂಸ್ಗಳಿಗೆ ನಾವು ಥ್ಯಾಂಕ್ಸ್ಗಳನ್ನು ಹೇಳ್ತೀವಿ. ಬಟ್ ನಮಗೆ ಏನು ಅನ್ನಿಸ್ತದಪ್ಪ ಅಂತಂದ್ರೆ ಎಲ್ಲೋ ನಿಮ್ಮ ಒಂದು ಲೈಕ್ಗಳಾಗಿರ್ಬೋದು, ಶೇರ್ಗಳಾಗಿರ್ಬೋದು, ಅವು ಕಡಿಮೆ ಇದಾವಂತ. ಸೊ ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳೇ, ನಾವು ನಿಮಗೆ ಪದೇ ಪದೇ ಹೇಳ್ತಕ್ಕಂಥದ್ದು ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲದಕ್ಕೂ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ವಿದ್ಯಾರ್ಥಿಗಳೇ, ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ. ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀವಿ, ನೀವೆಲ್ಲರೂ ಕೂಡ ಬಂದು ಅಲ್ಲಿ ಜಾಯ್ನ್ ಆಗಬೇಕು. ಅಲ್ಲಿ ನಾವು ಈ ಒಂದು ಪಾಠಗಳ ಎಲ್ಲ ಒಂದು ವಿಡಿಯೋಗಳ ಲಿಂಕ್ ಆಗಿರ್ಬೋದು, ಮೋಟಿವೇಶನ್ ಥಾಟ್ಸ್ಗಳಾಗಿರ್ಬೋದು, ಪಿ ಡಿ ಎಫ್ಗಳಾಗಿರ್ಬೋದು, ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಾವೇನು ಮಾಡ್ತೀವಿ ಅಲ್ಲಿ ಹಂಚಿಕೊಳ್ತೀವಿ. ಸೊ ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಏನು ಮಾಡಬೇಕು ಅಂತಂದರೆ ಸೊ ನಮ್ಮದೇ ಆಗಿರ್ತಕ್ಕಂಥ ಒಂದು ಟೆಲಿಗ್ರಾಮ್ ಗ್ರೂಪ್ನ ಜಾಯಿನನ್ನು ಮಾಡಬೇಕು. ವಿಜ್ಞಾನ ವಿಷಯದಲ್ಲಿರ್ತಕ್ಕಂಥ ವಿಡಿಯೋಗಳನ್ನು ಸಹಿತ ನೋಡಿ. ಕಲಿಕಾ ಚೇತರಿಕೆಯಲ್ಲಿ ಆಲ್ರೆಡಿ ಸಮಾಜದಲ್ಲಿ, ಹಿಂದಿಯಲ್ಲಿ ಎಲ್ಲವನ್ನೂ ಕೂಡ ನಾವು ಮುಗಿಸಿದ್ದೀವಿ. ವಿಜ್ಞಾನ ವಿಷಯ ಮಾತ್ರ ಇದೆ, ಅದನ್ನು ಕೂಡ ಬೇಗನೆ ನಾವೇನು ಮಾಡ್ತೀವಿ, ಕಂಪ್ಲೀಟ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ, ಸೊ ಇನ್ನುಳಿದ ಪಾಠಗಳ ವಿಡಿಯೋಗಳ ಸಹಿತ ಲೈನಪ್ಗಳಿದ್ದಾವೆ, ಅವುಗಳನ್ನು ನೋಡಿ ಪರೀಕ್ಷೆಗೆ ಚೆನ್ನಾಗಿ ತಯಾರಿಗಳನ್ನು ಮಾಡಬೇಕು. ನೀವೆಲ್ಲರೂ ಕೂಡ ಸ್ಕಾಲರ್ಶಿಪ್ಪನ್ನು ಗಿಟ್ಟಿಸಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಪೇಪರ್ ಚೆನ್ನಾಗಾಗಬೇಕು. ಸೊ ಪೇಪರ್ ಚೆನ್ನಾಗಾತಂದರೆ ಖಂಡಿತವಾಗಿ ಏನಾಗ್ತದಪ್ಪ ಅಂತಂದ್ರೆ ಸ್ಕಾಲರ್ಶಿಪ್ಪನ್ನು ಪಡೆದೇ ಪಡಿತೀರಿ.